ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವರ್ಷಿತಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಏನಿವತ್ತು ಎಲ್ಲೋ ಪಯಣ ಬೆಳೆಸಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಏನಕ್ಕಪ್ಪ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಪಾಪುದು ಇವತ್ತು ಮಂಡೆ ತೆಗಿಸ್ತಾ ಇದ್ದೀವಿ. ನಾವೆಲ್ಲ ನಮ್ಮ ಫ್ಯಾಮಿಲಿ, ನನ್ನ ಫ್ಯಾಮಿಲಿ, ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಎಲ್ಲ ಟೆಂಪಲಿಗೆ ಹೋಗೋಣ ಅಂತ, ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಅಲ್ಲಿ ಮುಡಿ ಶಾಸ್ತ್ರ ಇದೆ, ಅಲ್ಲೇ ನಾವು ಮುಡಿ ಕೊಡಿಸೋದು, ಅಲ್ಲಿಗೆ ಹೋಗೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಪ್ರಿಪೇರ್ ಆಗಿ ಹೊರಟಿದ್ದೀವಿ. ಇವಾಗೂ ಈ ವಿಡಿಯೋ ಫುಲ್ ನೋಡಿದ್ರೆ ನಮ್ಮ ಕಡೆ ಯಾವ ರೀತಿ ಮುಡಿ ಶಾಸ್ತ್ರ ಮಾಡ್ತೀವಿ ಅಂತ ಫುಲ್ ಸಂಪೂರ್ಣವಾಗಿ ತಿಳ್ಕೊಬೋದು. ಕಡೆ ತನಕ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ನಾವಿವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಎಲ್ಲ ನಮ್ಮ ಮನೆ ದೇವ್ರ ದೇವಸ್ಥಾನ ಹತ್ರ ಎಲ್ಲ ಯಾವ ರೀತಿ ಇದೆ, ಹೆಂಗಿದೆ ಅಂತ ನೋಡೋಣ ಬನ್ನಿ. ಇನ್ನೇ ನಾವು ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಇದೇ ನಮ್ಮ ದೇವಸ್ಥಾನ, ವೀರಭದ್ರ ಸ್ವಾಮಿ ಭದ್ರಕಾಳಮ್ಮ ದೇವಸ್ಥಾನ. ನೆಕ್ಸ್ಟು ನಮ್ಮ ಪಾಪುಗೆ ಆಚೆ ಕಡೆ ಏರಿ ಅಂತ ಇದೆ, ಅಲ್ಲಿ ನಾವು ಮುಡಿ ಕೊಡ್ತೀವಿ. ಅಲ್ಲಿ ಪಾಪು ಇಟ್ಕೊಂಡಿರೋದು ನಮ್ಮ ಅಣ್ಣ, ಈ ಕಡೆ ನಮ್ಮ ಐದನ, ಈ ಕಡೆ ನಮ್ಮ ಅತ್ತೆ ಇದ್ದಾರೆ. ಆ ಕಡೆ ಅಲ್ಲಿ ನಮ್ಮ ಅತ್ತೆ, ಅಲ್ಲಿ ನಮ್ಮ ಅಜ್ಜಿ, ನಮ್ಮಮ್ಮ, ನಮ್ಮ ಮನೆಯವರೆಲ್ಲ ಇದ್ದರು. ಇಲ್ಲಿ ನಮ್ಮಣ್ಣ ನಮ್ಮ ಕಡೆ ಸೋದ್ರ ಮಾವ ಹತ್ರನೇ ತೊಡೆ ಮೇಲೆ ಕೂಡಿಸಿ ತೆಗಿಸ್ಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಅಣ್ಣನೇ ನಿಲ್ಲಿಸ್ಕೊಂಡಿದ್ದ. ನಮ್ಮ ಪಾಪು ಏನು ಅಳ್ಳೇ ಇಲ್ಲ ಮುಡಿ ಕೊಡ್ಬೇಕಾದ್ರೆ, ನಿಂಗೆ ಗುಯ್ ಅನ್ನುತ್ತೆ ಅಂತ ಸುತ್ತಲೂ ನೋಡ್ತಾ ಇದ್ದ. ಕಡೆಗೂ ನಮ್ಮ ಪಾಪು ಗುಂಡಾರಿಯಾಗಿ ಬಿಟ್ಟ. ಎಷ್ಟು ಬೇಗ ಅದು ಮುಗ್ದೋಯ್ತು. ಮತ್ತೆ ನಾವು ಇದೇ ನಮ್ಮ ಮನೆ ದೇವ್ರ ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಹೆಸರು ವೀರಭದ್ರ ಸ್ವಾಮಿ ಅಂತ ನೋಡಿ, ವೀರಭದ್ರ ಸ್ವಾಮಿ ಭದ್ರಕಾಳಮ್ಮ ಅಂತ. ನಮ್ಮೂರಿಂದ ಒಂದು 3 ಕಿಲೋಮೀಟರ್ ಅಷ್ಟೇ. ನಾವು ಇದೇ ನೋಡಿ ನಮ್ಮ ಮನೆ ದೇವರು. ನಾವು ಶಿವರಾತ್ರಿ ಹಬ್ಬದಲ್ಲೆಲ್ಲ ಬರ್ತಿರ್ತೀವಿ, ಅವಾಗವಾಗ ಬರ್ತಾ ಇರ್ತೀವಿ. ಇವರೇ ನಮ್ಮ ಮನೆಯವರು ಪಾಪುನ ಒಳಗೆ ಕರ್ಕೊಂಡೋಗಿ ದೇವ್ರ ಹತ್ರ ಮುಟ್ಟಿಸಿ ಆಶೀರ್ವಾದ ಪಡ್ಕೊಳೋ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಅವರು ಏನೋ ದೇವ್ರು ಮುಟ್ಟಿ ನೋಡಲಿ, ಅದು ಎಲ್ಲರಿಗೂ ಆ ಭಾಗ್ಯ ಸಿಗಲ್ಲ, ಅವನಿಗೆ ಸಿಕ್ಕಿದೆ. ನೆಕ್ಸ್ಟು ಪೂಜೆ ಎಲ್ಲ ಅಂದರೆ ಪೂಜಾರು ಇದ್ದಾರೆ, ಆದರೆ ನಾವೇ ಪೂಜೆ ಮಾಡ್ಕೋಬೋದು, ನಾವು ಐನಾರಲ್ವ. ಅದರಿಂದ ಇದನ್ನು ಸ್ಥಾಪನೆ ಮಾಡಿಕೊಟ್ಟಿದ್ದು ವೀರಭದ್ರ ಸ್ವಾಮಿನ ನಮ್ಮ ಅಣ್ಣಯರಿದ್ದಾರಲ್ಲ, ಅವರಪ್ಪರ ಅಪ್ಪ ಅಂದರೆ ನಮ್ಮ ಮುತ್ತಾತ ಆಗಬೇಕು, ಅವರು ಮಾಡಿಸ್ಕೊಟ್ಟಿರೋದು. ನಮಗೆ ಫುಲ್ ಪರ್ಮಿಷನ್ ಇದೆ. ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ರು, ನಮ್ಮ ಪಾಪು ಇಲ್ಲಿ ಕೂತಿದ್ದ, ನಮ್ಮ ಅಜ್ಜಿ ಕೂತಿದ್ರು, ನಮ್ಮ ಅಣ್ಣ ಎಲ್ಲ ಆ ಕಡೆ, ನಮ್ಮ ಅತ್ತೆಯವರೆಲ್ಲ ಆ ಕಡೆ ಕೂತಿದ್ರು.
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಈ ಫುಲ್ ವೀಡಿಯೋನ ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ. ಫುಲ್ ವೀಡಿಯೋನ ನಾನು ಶಿವರಾತ್ರಿ ಹಬ್ಬದ ದಿನ ಫುಲ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಯಾಕೆ ಅಂದರೆ ಅರ್ಜೆಂಟ್ ಇರುತ್ತೆ, ಸ್ವಲ್ಪ ಮಂಡೆ ತಗ್ಸೋದು, ಮುಡಿಶಾಸ್ತ್ರ ಗಾಬರಿ ಇರುತ್ತಲ್ವ, ಅದೇ ಟೆನ್ಷನ್ನಲ್ಲಿ ಎಲ್ಲ ವೀಡಿಯೋನು ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆಂದರೆ ಪಾಪು ಬೇರೆ ಎತ್ಕೊಂಡಿದ್ದೆ ನಾನು, ಅದರಿಂದ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪನೇ ಕ್ಲಿಪ್ಪಿಂಗ್ಸ್ನ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನೋಡಿದ್ರಲ್ವ, ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಮುಡಿಶಾಸ್ತ್ರ ಕೂಡ ಮುಗೀತು. ನಮ್ಮ ಪಾಪುದು ಮನೆ ಕೂಡ ಒಕ್ಕಿದ್ದಾಯಿತು. ಮತ್ತು ತೊಟ್ಲಿಂದಿರ್ಸೋಕ್ಕೆ ನಮ್ಮೂರಿಗೆ ನಾವು ಪಯಣ ನಾಳೆ ಬೆಳೆಸ್ತೀವಿ. ನೋಡಿದ್ರಲ್ವ, ಈ ಚಿಕ್ಕ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮುಡಿಶಾಸ್ತ್ರನ. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಮುಂದಿನ ವಿಡಿಯೋದಲ್ಲಿ ನಿಮಗಾಗಿ ಒಂದು ಗುಡ್ ನ್ಯೂಸ್ ಇರುತ್ತೆ, ವೇಟ್ ಮಾಡ್ತಾಯಿರಿ. Thank you.
Yeah.